ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ ಸ್ನೇಹಿತರೆ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಹೊಸ ಕೆಲಸವನ್ನು ಶುರು ಮಾಡಿದರು, ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಪರಿಹಾರ ಅದ್ಭುತವಾಗಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ನಂಬಿಕೆಯಿಂದ ಮಾಡಬೇಕಷ್ಟೇ. ನಾವು ಯಾವುದೇ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಮಗೆ ಒಂದು ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು ಅಲ್ವಾ? ನಾವು ಗುರುವಿನಲ್ಲಿ ನಾವು ಭಕ್ತಿ ಶ್ರದ್ಧೆ ಇಟ್ಟು ಈ ಪ್ರಯತ್ನ ಮಾಡೋಣ, ಕರ್ಮ ನಾವು ಮಾಡೋಣ, ಫಲ ಖಂಡಿತ ಬಾಬಾ ಅದಕ್ಕೆ ತಕ್ಕ ಹಾಗೆ ಕೊಡ್ತಾರೆ ಅಂತೇಳಿ ನಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಉದ್ದೇಶದ ಸಂಕಲ್ಪ ಮಾಡಿಕೊಂಡು ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಖಂಡಿತ ಫಲ ಸಿಗತ್ತೆ ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿ ಒಂದು ಒಳ್ಳೆಯ ಉದ್ದೇಶ ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರ ಪಾದಗಳಲ್ಲಿ ಶರಣಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಈ ರೀತಿಯಾಗಿ ಒಂದು ಸೇವೆಯನ್ನು ಮಾಡಿ. ತುಂಬ ಸಣ್ಣ ಸೇವೆ, ಆದರೆ ಅದ್ಭುತವಾದ ಪರಿಹಾರ, ಅದ್ಭುತವಾದ ತಿರುವು ಕೊಡುತ್ತೆ. ನಾವು ಈ ವರ್ಷದಲ್ಲಿ ನಾವು ಮುಂದುವರಿಬೇಕು, ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಯಶಸ್ಸನ್ನು ಪಡಿಬೇಕು ಅಂದ್ಕೊಂಡ್ರೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಮದುವೆ ಆಗಬೇಕು, ಹಾಗೆ ಮಕ್ಕಳಾಗಬೇಕು, ಇನ್ಯಾವುದೇ ರೀತಿ ಕೆಲಸದಲ್ಲಿ ನಾವು ಸಾಧನೆ ಮಾಡಬೇಕು ಅಂದರೆ ಗುರು ಬಲದ ಅವಶ್ಯಕತೆ ಹೆಚ್ಚಿದೆ ಸ್ನೇಹಿತರೆ. ಹಾಗಾಗಿ ಈ ವರ್ಷ ನಾವು ಯಾವ ರೀತಿ ಗುರುವಿನ ಸೇವೆಯನ್ನು ಮಾಡ್ತೀವೋ, ಆರಾಧನೆಯನ್ನು ಮಾಡ್ತೀವೋ, ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಒಳ್ಳೆಯ ಉದ್ದೇಶಗಳನ್ನು ಹೊಂದಿದ ಕರ್ಮಗಳನ್ನು ಮಾಡಿದಾಗ ಖಂಡಿತ ಅದರ ಫಲವೆಂಬಂತೆ ಆ ಗುರು ನಮಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಈ ವರ್ಷ ಅನೇಕರ ಜೀವನದಲ್ಲಿ ಗುರುಬಲ ಕಡಿಮೆ ಇದೆ. ಹಾಗಾಗಿ ಗುರುವಿನ ಬಲ ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ನಾವೇನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಆದರೆ ಆ ಗುರುವಿನ ಪಾದಗಳಿಗೆ ನಾವು ನಂಬಿಕೆ ಇಟ್ಟು ವಿಶ್ವಾಸವಿಟ್ಟು ಶರಣಾದರೆ, ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡ್ರೆ ಖಂಡಿತ ಆ ಗುರು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಿ ನಮ್ಮ ಜೀವನದಲ್ಲಿ ನಾವು ಏನು ಬಯಸ್ತಾ ಇದೀವೋ ಅದನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಬಾಬಾನೇ ಹೀಗೆ ಹೇಳ್ತಾ ಇದ್ದಾರೆ, ನನ್ನಲ್ಲಿ ಭರವಸೆ ಇಟ್ಟು ನನ್ನ ಪಾದಗಳಲ್ಲಿ ನೀನು ಶರಣಾದರೆ ನಿನ್ನ ಸೇವೆಯನ್ನು, ನೀನು ನನ್ನಲ್ಲಿ ನಂಬಿಕೆ ಇಟ್ಟು ಮಾಡಿದ ಸೇವೆಯನ್ನು ನಾನು ಖಂಡಿತ ಸ್ವೀಕರಿಸ್ತೀನಿ. ನಿನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಿ ನೀನು ಇಚ್ಛಿಸಿದ ಇಚ್ಛೆಯನ್ನು ಸ್ವಯಂ ನಾನೇ ನಿಂತು ಈಡೇರಿಸ್ತೀನಿ ಅಂತ ಹೇಳಿ ಸ್ವಯಂ ಬಾಬಾನೇ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮಾತಿಗೆ ಬಾಬಾ ಎಂದಿಗೂ ತಪ್ಪೋದಿಲ್ಲ. ಆ ನಿಷ್ಠೆ, ಆ ನಂಬಿಕೆ ನಿಮ್ಮಲ್ಲಿರಬೇಕಷ್ಟೆ. ನಂಬಿಕೆಯ ಮೇಲೆಯೇ ನಿಮ್ಮ ಫಲ ಸಿದ್ಧವಾಗಿರುತ್ತೆ ಸ್ನೇಹಿತರೆ. ನಾಳೆಯಿಂದನೇ ಈ ಕೆಲಸವನ್ನು ಮಾಡ್ಕೊಳ್ಬೇಕು. ಯಾರಿಗೆಲ್ಲ ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ, ಇಲ್ಲ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಮನೆಯಲ್ಲಿ ಏನೋ ಅನಾವಶ್ಯಕ ಕಿರಿಕಿರಿ, ಜಗಳ, ಸಮಸ್ಯೆಗಳು ಉಂಟಾಗ್ತಾ ಇದ್ದಾವೆ, ಇಲ್ಲ ಬೇರೆ ಯಾರೋ ನನಗೆ ತುಂಬ ಸಮಸ್ಯೆ ಉಂಟು ಮಾಡ್ತಾ ಇದ್ದಾರೆ, ಇಲ್ಲವೇ ಅನಾರೋಗ್ಯದ ಸಮಸ್ಯೆ ಇದೆ, ಯಾವುದೇ ರೀತಿ ಸಮಸ್ಯೆ ಇರಲಿ, ನಾನೊಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಇಷ್ಟವಾದ ಕೆಲಸಕ್ಕೆ, ಆ ಕೆಲಸ ಸಿಗ್ತಾ ಇಲ್ಲ, ಇಲ್ಲ ಓದಿನ ವಿಚಾರದಲ್ಲಿ ನಮ್ಮ ಮಕ್ಕಳು ತುಂಬ ಹಿಂದೆ ಇದ್ದಾರೆ, ಓದಲ್ಲಿ ಏಕಾಗ್ರತೆ ಇಲ್ಲ, ಶ್ರದ್ಧೆ ಇಲ್ಲ. ಸ್ನೇಹಿತರೆ, ಹೇಳುವ ಪರಿಹಾರ ತುಂಬ ಚಿಕ್ಕದಿದೆ, ಆದರೆ ಬಲವಾದ ನಂಬಿಕೆ ಇಟ್ಟು ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಸಮರ್ಪಣೆಯಾಗಿ ಶರಣಾಗಿ ಈ ಪರಿಹಾರವನ್ನು ಮಾಡಿಕೊಳ್ಳ್ರಿ. ಈ ಹತ್ತು ರೂಪಾಯಿದ ಅರಿಶಿನದ ಕೊಂಬು ನಿಮ್ಮ ಜೀವನವನ್ನು ಅದ್ಭುತವಾಗಿ ಬದಲಾಯಿಸೋದ್ರ ಜೊತೆಗೆ ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬಲವನ್ನು ತಂದುಕೊಡೋದ್ರ ಜೊತೆಗೆ ಅದೃಷ್ಟವನ್ನು ಕೂಡ ತಂದುಕೊಡುತ್ತೆ. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳಲ್ಲೂ ನೀವು ಒಂದಲ್ಲ ಒಂದು ರೀತಿಲಿ ಸಾಧನೆಯನ್ನು ಮಾಡ್ತೀರಿ, ಇಚ್ಛೆಗಳನ್ನು ಪೂರೈಸ್ಕೊಳ್ತೀರಿ, ಹಾಗೆ ಹಾಗೆ ಕೆಲವು ದುಃಖಗಳನ್ನು ಸಮಸ್ಯೆಗಳನ್ನು ನಿವಾರಣೆ ಕೂಡ ಮಾಡ್ಕೊಳ್ತೀರಿ. ನಂಬಿಕೆ ಇಟ್ಟು ಮಾಡಬೇಕಷ್ಟೇ. ನೀವು ಐದು ವಾರ ಮಾಡ್ಕೊಳ್ಬೋದು, ಮೂರು ವಾರ ಮಾಡ್ಕೊಳ್ಬೋದು, ಎರಡು ಗುರುವಾರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂಬತ್ತು, ಹನ್ನೊಂದು, ಹದಿನಾರು ಈ ರೀತಿ ನಿಮ್ಮ ಕೈಲಾದಷ್ಟು. ನಿಮಗೆ ಒಂದು ಸರಿ ಫಲ ಸಿಕ್ತು ಇದನ್ನು ಮಾಡ್ಕೊಂಡಾಗ ಅಂದರೆ ನೆಕ್ಸ್ಟ್ ಮತ್ತೊಂದು ಸಂಕಲ್ಪ ಇಟ್ಟು ಮತ್ತೊಂದು ಯಾವುದಾದ್ರೂ ಒಂದು ಕೆಲಸದ ಉದ್ದೇಶ ಇಟ್ಕೊಂಡು ಮಾಡ್ಕೊಳ್ಬೋದು. ಪರಿಹಾರ ಅಂದರೆ ನೀವು ಐದು ಅರಿಶಿಣದ ಕೊಂಬನ್ನು ತಗೊಳ್ಬೇಕು ಸ್ನೇಹಿತರೆ. ಐದು ಅದನ್ನು ಒಂದು ಸಣ್ಣದಾದ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಕಾಟನ್ ಬಟ್ಟೆ ಆದರೂ ನಡೆಯುತ್ತೆ, ಇಲ್ಲ ಬ್ಲೌಸ್ ಪೀಸಲ್ಲಿ ಕಟ್ ಮಾಡ್ಕೊಂಡ್ರು ಆಯಿತು. ಸಣ್ಣದಾಗಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಗುರುವಾರನೇ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾ ನಾಳೆನೇ ಮಾಡ್ಕೊಳ್ಳಿ. ಹಾಗೆ ನಮಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಪೀರಿಯಡ್ಸ್ ಆಗಿದ್ದೀವಿ ಅಂದರೆ ಮುಂದಿನ ವಾರ ಮಾಡ್ಕೊಳ್ಳಿ. ನಾಳೆ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ತೀರಲ್ವಾ, ಸಂಜೆ ಸಮಯದಲ್ಲಾಯಿತು, ಇಲ್ಲ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾಯಿತು, ಇಲ್ಲ ನೀವು ಮಧ್ಯಾಹ್ನ ಹನ್ನೊಂದು ಗಂಟೆ ಅಭಿಜಿನ್ ಲಗ್ನದಲ್ಲಿ ಪೂಜೆ ಮಾಡ್ಕೊಳ್ತೀರಿ ಅಂದರೆ ಆ ಸಮಯದಲ್ಲಾದರೂ ಆಯಿತು. ನೀವು ಯಾವಾಗ ಪೂಜೆ ಮಾಡ್ತೀರೋ ಆ ಸಮಯದಲ್ಲಿ ಐದು ಅರಿಶಿಣದ ಕೊಂಬನ್ನು ತಗೊಂಡು ಕೆಂಪು ಬಟ್ಟೆಯನ್ನು ಕಟ್ ಮಾಡಿ ತಗೊಂಡು ಅದರಲ್ಲಿ ಅರಿಶಿಣದ ಪುಡಿಯನ್ನು ಕಲಸಿ ಅದರಲ್ಲಿ ಸ್ವಸ್ತಿಕನ್ನು ಬರಿಬೇಕು. ಸ್ವಸ್ತಿಕನ್ನು ಬರೆದ ಮೇಲೆ ಈ ಐದು ಅರಿಶಿಣದ ಕೊಂಬನ್ನು ಆ ಬಟ್ಟೆಯಲ್ಲಿಟ್ಟು ಅದರ ಮೇಲೆ ಅರಿಶಿನ, ಕುಂಕುಮ, ಗಂಧ, ಒಂದು ಕೆಂಪು ಬಣ್ಣದ ಇಲ್ಲ ಹಳದಿ ಬಣ್ಣದ ಗುಲಾಬಿ ಹೂವು ಇಲ್ಲ ಸೇವಂತಿಗೆ ಹೂವು ಯಾವುದಾದ್ರೂ ಹೂವು ಒಂದು ಹೂವನ್ನು ಇಟ್ಟು, ಹೂವು ಇಲ್ಲ ಅಂದವರು ತುಳಸಿ ದಳವನ್ನಾದರೂ ಇಟ್ಟು ಅವರಿಗೆ ಪೂಜೆ ಮಾಡಿದ ನಂತರ ಇದನ್ನು ಇಟ್ಟಿರ್ತೀರಲ್ಲ, ಇದಕ್ಕೂ ಕೂಡ ಧೂಪ ದೀಪವನ್ನು ತೋರಿಸಿ ಬೆಳಗಿಸಿ. ನೀವು ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಮಣೆ ಮೇಲೆ ಕುಳಿತುಕೊಳ್ತೀರಲ್ಲ, ಅಂತಹ ಸಮಯದಲ್ಲಿ ಅಲ್ಲಿ ನೀವು ಅದನ್ನು ಏನು ಬಾಬಾರವರೆದುರಿಗೆ ಇಟ್ಟಿರ್ತೀರಲ್ಲ, ಆ ಬಟ್ಟೆಯಲ್ಲಿ ಇರುವಂಥ ಅರಿಶಿಣದ ಕೊಂಬು ಎಲ್ಲವನ್ನ ಸೇರಿಸಿ, ಬಟ್ಟೆಯನ್ನೇ ಸೇರಿಸಿ ಅಂಗೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮನಸ್ಸಿನ ಎಲ್ಲ ದುಃಖಗಳು ಸಮಸ್ಯೆಗಳು ಇವತ್ತಿಗೆ ಬಗೆಹರಿದವು. ಅನುಗ್ರಹ ಆಶೀರ್ವಾದದಿಂದ ನನ್ನ ಜೀವನದಲ್ಲಿ ಒಳ್ಳೆಯ ಮಾರ್ಗದರ್ಶನ ಸಿಗ್ತಾ ಇದೆ, ದಾರಿ ಕಾಣಿಸ್ತಾ ಇದ್ದಾವೆ, ಒಂದೊಂದೇ ಹಂತದಲ್ಲಿ ನಾನು ಕೂಡ ಬದಲಾಗ್ತಾ ಇದ್ದೀನಿ, ಹಾಗೆ ನನ್ನ ಜೀವನ ಕೂಡ ಒಂದು ಬದಲಾವಣೆಯತ್ತ ಸಾಗ್ತಾ ಇದೆ. ಧನ್ಯವಾದಗಳು ಬಾಬಾ ಅಂಥೇಳಿ ಬಾಬಾರವರಿಗೆ ಧನ್ಯವಾದಗಳನ್ನು ತಿಳಿಸಿ. ನಂತರ ನಾನು ಯಾವುದೋ ಜನ್ಮದಲ್ಲಿ ಏನು ಮಾಡಿದ್ನೋ ಏನೋ ಗೊತ್ತಿಲ್ಲ ಬಾಬಾ, ನನಗೆ ಒಂದು ಮಗು ಆಗ್ತಾ ಇಲ್ಲ, ನನಗೆ ಮಕ್ಕಳಾಗುವ ಭಾಗ್ಯವನ್ನು ಕೊಡಿ ಅಂಥೇಳಿ ಪ್ರಾರ್ಥನೆ ಮಾಡಿಕೊಳ್ರಿ. ಮಕ್ಕಳಾಗದೇ ಇದ್ದವರು, ಇಲ್ಲ ಮದುವೆ ಆಗದಿದ್ದರು, ನಾನು ಯಾರಿಗಾದರೂ ಮದುವೆ ಆಗೋ ಸಮಯದಲ್ಲಿ ಯಾರಿಗಾದರೂ ಏನಾದರೂ ತೊಂದರೆ ಕೊಟ್ಟಿದ್ನೇನೋ ಗೊತ್ತಿಲ್ಲ, ಅದಕ್ಕೋಸ್ಕರ ನನ್ನ ಮದುವೆಯಲ್ಲಿ ಅಡ್ಡಿ ಆತಂಕಗಳು ತುಂಬ ಬರ್ತಾ ಇದ್ದಾವೆ, ಹಾಗಾಗಿ ಅಂಥ ಅಡ್ಡಿ ಆತಂಕಗಳನ್ನು ದೂರ ಮಾಡಿ ನನಗೆ ಬಲ ಕೊಡಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಡಿ. ಗುರುವಿನ ಬಲ ಇದ್ರೇ ನಮ್ಮ ಜೀವನದಲ್ಲಿ ವೈವಾಹಿಕ ಜೀವನ ಚೆನ್ನಾಗಿರೋದು, ಮತ್ತು ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳು ದೂರವಾಗ್ತವೆ, ಹಾಗೆ ಕೆಲಸದಲ್ಲಿ ಏನು ಅಡೆತಡೆಗಳಿರ್ತಾವಲ್ವ ಅದು ಕೂಡ ದೂರವಾಗುತ್ತೆ. ಅರಿಶಿನದ ಕೊಂಬಿಗೆ ಅಂತಹ ಅದ್ಭುತವಾದ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ಈ ಐದು ಕೊಂಬುಗಳನ್ನು ಒಂದು ಹತ್ತು ರೂಪಾಯಿ ಕೊಟ್ಟರೆ ಐದು ಕೊಂಬುಗಳನ್ನು ಕೊಡ್ತಾರೆ ಸ್ನೇಹಿತರೆ ಅಂಗಡಿಲಿ. ತೊಗೊಂಡು ಬಂದು ಮನೆಯಲ್ಲಿ ಕೆಂಪು ಬಣ್ಣದ ಬ್ಲೌಸ್ ಪೀಸ್ ಇದ್ದರೆ ಅದನ್ನು ಕಟ್ ಮಾಡಿಕೊಂಡು ಸಮತಟ್ಟಾಗಿ ಅರಿಶಿನದ ಪುಡಿಯನ್ನು ಸ್ವಲ್ಪ ಹಾಲಲ್ಲಿ ಇಲ್ಲ ನೀರಲ್ಲಿ ಕಲಸಿ ಅದರಲ್ಲಿ ಒಂದು ಸ್ವಸ್ತಿಕನ್ನು ಬಿಡಿಸಿ ಇವೆಲ್ಲ ಅರಿಶಿನದ ಕೊಂಬನ್ನು ಐದು ಕೊಂಬುಗಳನ್ನು ಇಟ್ಟು ಅದನ್ನು ಪೂಜಿಸಿ, ನಂತರ ಅದನ್ನು ಪೂಜೆ ಎಲ್ಲ ಆದ ನಂತರ ಕೈಯಲ್ಲಿ ಹಿಡ್ಕೊಂಡು ಬಾಬಾರವರಲ್ಲಿ ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕಟ್ಟಿ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಭರವಸೆ ಇಟ್ಟು ನನ್ನ ಆಸೆಗಳನ್ನು ಇಚ್ಛೆಗಳನ್ನು ಈಡೇರಿಸಿ ಅಂಥೇಳಿ ನಿಮ್ಮ ಪಾದಗಳಲ್ಲಿ ಸಮರ್ಪಣೆಯಾಗಿದ್ದೀನಿ. ನನ್ನ ಕಷ್ಟ ದುಃಖ ಸಮಸ್ಯೆಗಳನ್ನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ. ನನ್ನ ಇಚ್ಛೆಗಳನ್ನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀನಿ. ನನ್ನ ಉದ್ದೇಶ ಒಳ್ಳೆಯ ರೀತಿಲಿದೆ ಬಾಬಾ, ಹಾಗಾಗಿ ನನ್ನ ಜೀವನದಲ್ಲಿ ಯಾವುದು ಇರಬೇಕು ಯಾವುದು ಇರಬಾರ್ದು ಅಂತೇಳಿ ನೀವೇ ತೀರ್ಮಾನ ಮಾಡಿ ನನ್ನ ಭವಿಷ್ಯವನ್ನು ನನ್ನ ಜೀವನವನ್ನು ರೂಪಿಸಿಕೊಡ್ರಿ ಬಾಬಾ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಇನ್ನು ಒಂಬತ್ತು ವಾರದಲ್ಲಿ ಕಂಕಣ ಭಾಗ್ಯ ಕೂಡು ಬರುತ್ತೆ. ಒಂಬತ್ತು ವಾರದಲ್ಲಿ ನನಗೆ ಸಂತಾನ ಭಾಗ್ಯವನ್ನು ಬಾಬಾ ಕರುಣಿಸ್ತಾರೆ. ನನ್ನ ಕೆಲಸದಲ್ಲಿ ನನಗೆ ಒಳಿತನ್ನು ಮಾಡ್ತಾರೆ, ಲಾಭವನ್ನು ಕೊಡ್ತಾರೆ, ಕೆಲಸ ಸಿಗೋ ಹಾಗೆ ಮಾಡ್ತಾರೆ. ಹಾಗೆ ನಿಮ್ಗೇನು ಇಚ್ಛೆ ಇದೆಯೋ ಅದನ್ನೆಲ್ಲ ಆಗಿದೆ ಅನ್ನೋ ಲೆಕ್ಕಾಚಾರಕ್ಕೆ ನೀವು ಹೇಳ್ಕೊಂಡು ಬಾಬಾ ನಡೆಸ್ಕೊಡ್ತಾರೆ ಅನ್ನೋದನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಗಂಟನ್ನು ಕಟ್ಟಿ ಬಾಬಾರವರ ಎದುರಿಗೆ ಇಡಬೇಕು. ನಾಳೆ ಗುರುವಾರ ನೀವು ಮಾಡ್ಕೊಂಡ್ರಿ ಅಂದರೆ ಒಂಬತ್ತು ಗುರುವಾರ ಮಾಡ್ತಿರೋ, ಎರಡು ಗುರುವಾರ ಮಾಡ್ತಿರೋ, ಐದು ಗುರುವಾರ ಮಾಡ್ತಿರೋ, ಏಳು ಗುರುವಾರ ಮಾಡ್ತಿರೋ, ಹನ್ನೊಂದು ಗುರುವಾರ ಮಾಡ್ತಿರೋ, ಹದಿನಾರು ಗುರುವಾರ ಮಾಡ್ತಿರೋ, ಡಿಸೈಡ್ ನೀವು ಮಾಡ್ಕೊಳ್ಳಿ. ಸಂಕಲ್ಪವನ್ನು ನೀವು ಮಾಡಿಕೊಂಡು ಬಾಬಾರವರಿಗೆ ಇಷ್ಟು ದಿನದ ಸೇವೆಯನ್ನು ನಾನು ಮಾಡ್ತೀನಿ ಅಂತೇಳಿ ಪ್ರಾರ್ಥನೆಯ ಮೂಲಕ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಾಳೆಯಿಂದಲೇ ಶುರು ಮಾಡಬೇಕು. ನಾಳೆ ನೀವು ಗುರುವಾರ ಇಟ್ಟು ಪೂಜೆ ಮಾಡಿದ್ರಿ ಅಂದರೆ ಇದನ್ನು ಶುಕ್ರವಾರನೂ ಕೂಡ ಅಲ್ಲೇ ಬಿಡಬೇಕು ದೇವರ ಹತ್ರ. ಶನಿವಾರ ಇದನ್ನು ತೆಗೆದು ಇದು ಅರಿಶಿನ ಕೊಂಬುಗಳನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ಹರಿಯುವ ನೀರಲ್ಲಿ ಒಂದು ಪ್ರಾರ್ಥನೆಯ ಮೂಲಕ ನಿಮ್ಮ ಸಂಕಲ್ಪ ಏನಿದೆಯಲ್ಲ ಅದನ್ನು ಹೇಳ್ಕೊಂಡು ನನ್ನ ಸಂಕಲ್ಪವನ್ನು ಬಾಬಾ ಈಡೇರಿಸ್ತಾರೆ, ನನ್ನ ಇಚ್ಛೆ ಈಡೇರುತ್ತೆ, ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ, ಯಾಕಂದರೆ ಬಾಬಾ ನನ್ನ ಜೊತೆಗಿದ್ದಾರೆ, ಅವರ ಬಲ ನನ್ನ ಜೊತೆಗಿದೆ ಅಂದರೆ ನನ್ನ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ ಅನ್ನುವ ರೀತಿಯಲ್ಲಿ ನೀವು ಹೇಳ್ಕೊಂಡು ನೀವು ಬಾಬಾರವರ ಸ್ಮರಣೆಯನ್ನ ಮಾಡಿಕೊಂಡು ಓಂ ಅನಾಥನಾಥ ದೀನ ಬಂಧು ಸಾಯಿಯೇ ನಮಃ ಅಂತೇಳಿ ಒಂಬತ್ತು ಬಾರಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಹರಿಯುವ ನೀರಲ್ಲಿ ಬಿಡಿ. ಈಗ ನಾವು ಸಿಟಿಯಲ್ಲಿದ್ದೀವಿ, ಹರಿಯುವ ನೀರು ನಮಗೆ ಸಿಗೋಲ್ಲ, ದೂರ ಆಗತ್ತೆ, ಹೋಗ್ಲಿಕ್ಕಾಗಲ್ಲ ಅಂದರು ನೀವು ಶನಿವಾರದ ದಿನ ಈ ಅರಿಶಿಣದ ಕೊಂಬನ್ನ ತೆಗೆದು ಪೂಜೆ ಮಾಡ್ತಿರ್ತೀರಲ್ಲ, ಅಂತಹ ಸಮಯದಲ್ಲಿ ಈ ಅರಿಶಿಣದ ಕೊಂಬನ್ನ ಐದು ಕೊಂಬುಗಳನ್ನ ಚೆನ್ನಾಗಿ ಒಂದು ಸಣ್ಣ ಕುಟಾಣಿ ಒಳಗೆ ಹಾಕೊಂಡು ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡಿಕೊಂಡು ನೀರಲ್ಲಿ ಒಂದು ಲೋಟ ನೀರಲ್ಲಿ ಅದನ್ನ ಕರಡಿ, ತುಳಸಿ ಗಿಡ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿದೆ, ಇಲ್ಲ ಅಂದರೂ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಹೂವಿನ ಗಿಡಕ್ಕೂ ಮಾಡ್ಕೊಳ್ಬೋದು. ತುಳಸಿ ಗಿಡ ಅಂತೂ ಪ್ರತಿಯೊಬ್ಬರು ಮನೆಯಲ್ಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ನೀವು ಈ ನೀರನ್ನ ಕಡ್ಕೊಂಡು ತುಳಸಿಯ ಮುಂದೆ ಆ ಲೋಟವನ್ನು ಹಿಡಿದು ನಿಂತು ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಹೇಳ್ಕೊಳ್ಬೇಕು. ನೀವು ಕಷ್ಟ ಪರಿಹಾರಕ್ಕೆ ಮಾಡ್ಕೊಳ್ತಾ ಇದ್ದೀರಿ ಅಂದ್ರೆ ಕಷ್ಟ ಪರಿಹಾರದ ವಿಚಾರವನ್ನು ಹೇಳ್ಕೊಳ್ಬೇಕು. ಇಲ್ಲ ಕೋರ್ಟು ಕಚೇರಿ ವಿಚಾರ ಹೇಳ್ಕೊಳ್ತಾ ಇದ್ದೀರಿ, ಇಲ್ಲ ಮಾಟ ಮಂತ್ರ ಯಾರಾದ್ರೂ ಪ್ರಯೋಗ ಮಾಡಿದ್ರೆ ಆ ದೋಷ ನಿವಾರಣೆಯನ್ನ ಹೇಳ್ಕೊಳ್ತಾ ಇದ್ದೀರಿ ಅಂದ್ರೆ ಆ ವಿಚಾರವನ್ನ ಹೇಳ್ಕೊಂಡು ಸಂತಾನ ಭಾಗ್ಯಕ್ಕೆ ಈ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಿ, ಸಾಲದ ಸಮಸ್ಯೆ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀರಿ ಅಂದ್ರೆ ಆ ಎಲ್ಲ ಪ್ರಾರ್ಥನೆಯನ್ನ ಮಾಡ್ಕೊಂಡು ನೀವು ತುಳಸಿಯ ಗಿಡದ ಬುಡಕ್ಕೆ ಆ ನೀರನ್ನ ವಿಸರ್ಜನೆ ಮಾಡಬೇಕು, ಅಂದ್ರೆ ಸಮರ್ಪಣೆಯನ್ನ ಮಾಡಬೇಕು. ನನ್ನ ಎಲ್ಲ ಕಷ್ಟ ದೋಷ ಸಮಸ್ಯೆ ಎಲ್ಲವೂ ನಿವಾರಣೆ ಆದವು ಇವತ್ತಿಗೆ. ನನ್ನ ಜೀವನದಲ್ಲಿ ಇವತ್ತಿನಿಂದ ನನಗೆ ಒಂದು ಬಹುದೊಡ್ಡ ತಿರುವು ಸಿಗತ್ತೆ, ಹಾಗೆ ನಾನು ಅಂದ್ಕೊಂಡಿರೋ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ತವೆ, ಹಾಗೆ ನಾನು ಕಂಡ ಕನಸು ನನಸಾಗತ್ತೆ, ಎಲ್ಲ ರೀತಿಯಲ್ಲೂ ನನ್ನ ವ್ಯವಹಾರದಲ್ಲಿ ನನಗೆ ಯಶಸ್ಸು ಸಿಗುತ್ತೆ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ತುಳಸಿಯ ಬುಡದಿಂದ ಒಂದು ಚಿಟಿಕೆ ಮಣ್ಣನ್ನು ತಗೊಂಡು ನೀವು ನಿಮ್ಮ ಹಣೆಗೆ ಹಚ್ಕೊಳ್ಬೇಕು. ಹಾಗೆ ನತ್ತಿ ಏನು ಎಣ್ಣೆ ಹಾಕೊಳ್ತಿರಲ್ಲ ತಲೆಗೆ, ಆ ನತ್ತಿ ಅಂತ ಇರತ್ತಲ್ಲ ಅದ್ರ ಮಧ್ಯೆನೂ ಆ ಚಿಟಿಕೆ ಮಣ್ಣನ್ನು ಧಾರಣೆ ಮಾಡಿಕೊಂಡು ನೀವು ಕೈ ಮುಗಿದು ನಮಸ್ಕಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗಾದ್ರೆ ಆ ಕೆಂಪು ಬಟ್ಟೆಯನ್ನು ನಾವೇನು ಮಾಡಬೇಕು ಅಂದರೆ ನೀವು ಅದನ್ನ ಯಾವುದಾದ್ರೂ ಸ್ವಲ್ಪ ಖಾಲಿ ಇರೋ ಜಾಗದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ನೀವು ಆ ಬಟ್ಟೆನ ಅದ್ರೊಳಗೆ ಹಾಕ್ಬಿಡಿ. ಯಾಕಂದ್ರೆ ಸ್ವಸ್ತಿಕ್ ಬರ್ದಿರ್ತೀರ ಮತ್ತೆ ಪೂಜೆ ಮಾಡಿರ್ತೀರ, ಹಾಗಾಗಿ ಆ ಬಟ್ಟೆನ ಯಾರು ತುಳಿಬಾರ್ದು. ಹಾಗಾಗಿ ಇಲ್ಲ ತುಳಸಿ ಗಿಡದ ಹತ್ರನೇ ಜಾಗ ಇದೆ ಅಂದ್ರೆ ನೀವು ತುಳಸಿ ಗಿಡದ ಹತ್ರನೇ ಮಾಡ್ಕೊಳ್ಬೋದು. ಪಾಟಲ್ಲಿ ಹಾಕಿದೀವಿ ಅಂದ್ರೆ ಈ ರೀತಿ ಮಾಡ್ಬೋದು. ಕಾಟನ್ ಬಟ್ಟೆ ಆದ್ರೆ ಅದು ಮಣ್ಣಲ್ಲಿ ಕರಗೋಗುತ್ತೆ, ಪಾಲಿಸ್ಟರ್ ಬಟ್ಟೆ ಆದ್ರೆ ಅದು ಕರಗೋದಿಲ್ಲ. ನಂತರ ಸ್ವಲ್ಪ ದಿನ ಆದ್ಮೇಲೆ ಬೇಕಾದ್ರೆ ಅದು ಕೊಳ್ತು ಹೋದಂಗೆ ಆದ್ಮೇಲೆ ನೀವು ತೆಗೆದು ಹಾಕಂತ್ರಿ ಬೇರೆ ಕಡೆ. ಅರಿಶಿಣ ಸೌಭಾಗ್ಯದ ಪ್ರತೀಕವಾಗಿದೆ, ಹಾಗೆ ಗುರುವಿನ ಸಂಕೇತವಾಗಿದೆ. ಹಾಗಾಗಿ ಅರಿಶಿಣದ ಈ ಪರಿಹಾರ ನಿಮ್ಮ ಜೀವನವನ್ನು, ನಿಮ್ಮ ಭವಿಷ್ಯವನ್ನ ಸೌಭಾಗ್ಯದ ರೀತಿಯಲ್ಲಿ ಬದಲಾಯಿಸುತ್ತೆ ಸ್ನೇಹಿತರೆ, ಅದೃಷ್ಟವನ್ನೇ ತರತ್ತೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅರಿಶಿಣಕ್ಕೆ ಅಂತಹ ಅದ್ಭುತವಾದ ಶಕ್ತಿ ಇದೆ. ಹಾಗಾಗಿ ನಾವು ಈ ರೀತಿಯಾಗಿ ಸಮರ್ಪಣೆ ಮಾಡಿದ ಈ ಅರಿಶಿಣದ ಕೊಂಬಿನ ಸೇವೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳನ್ನು ತರೋದ್ರ ಜೊತೆಗೆ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಿರೋ ಎಲ್ಲ ಕೆಲಸಗಳಲ್ಲಿ ಸಾಧನೆಯನ್ನ ಮಾಡಿಸುತ್ತೆ, ಹಾಗೆ ನಮ್ಮ ದೋಷಗಳನ್ನ ಪರಿಹಾರ ಮಾಡುತ್ತೆ ಸ್ನೇಹಿತರೆ. ಹಾಗೆ ಗುರುವಿನ ಬಲ ಶಾಶ್ವತವಾಗಿ ನಮ್ಮ ಜೊತೆಗಿರುತ್ತೆ. ನಾವು ಜೀವನದಲ್ಲಿ ಏನನ್ನಾದ್ರೂ ಪಡಿಬೇಕು ಅಂದ್ರೆ ಗುರುವಿನ ಬಲ ಇರಬೇಕು. ಹಾಗೆ ನಾವು ಜೀವನದಲ್ಲಿ ಒಳ್ಳೆಯ ಕರ್ಮಗಳ ಉದ್ದೇಶವನ್ನ ಹೊಂದಬೇಕಂದ್ರೆ ಗುರು ಮಾರ್ಗದರ್ಶನ ಇರಬೇಕು. ಹಾಗೆ ನಾವು ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೇದಾಗಬೇಕು ಅಂದ್ರೆ ಗುರುವಿನ ರಕ್ಷಣೆ ಇರಬೇಕು. ಅವರ ಶ್ರೀರಕ್ಷೆಯಲ್ಲಿ ನಮ್ಮ ಜೀವನ ಖಂಡಿತವಾಗಿ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಪ್ರತಿಯೊಬ್ಬರು ಈ ಹೊಸ ವರ್ಷದಂದು ಈ ಸೇವೆಯನ್ನ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳು ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ನಿಮ್ಗೆ ಎಷ್ಟು ವಾರ ಮಾಡೋಕ್ಕಾಗುತ್ತೋ ಅಷ್ಟು ವಾರ ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆ ಈಡೇರಿದ್ರೆ ಮತ್ತೆ ನೀವು ಯಾವುದಾದ್ರೂ ಮತ್ತೊಂದು ಇಚ್ಛೆಯನ್ನು ಇಟ್ಟು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.